ನಮಸ್ಕಾರ, ಇದು ಜಿಬಿಹೆಚ್ ಸಿಕ್ಸ್ಟಿ ತ್ರೀ ಅಪ್ಡೇಟ್ ಚಾನೆಲ್. ಚಂದಾದಾರರಾಗಿ ಸಬ್ಸ್ಕ್ರೈಬ್ ಆಗಿ. ಮುಖ್ಯಾಂಶಗಳು. ಇದೇ ಇಪ್ಪತ್ತರಂದು ಅಖಿಲ ಕರ್ನಾಟಕ ಗಾಣಿಗ ಸಮೂಹ ಸಂಘ ಮತ್ತು ಜಿಲ್ಲಾ ಗಾಣಿಗ ಸಮಾಜ ಮಾಧ್ಯಮ ಬಳಗ ಸಹಯೋಗದಲ್ಲಿ ಸಸಿ ನೆಡುವ ಕಾರ್ಯಕ್ರಮ. ದಾವಣಗೆರೆ, ಜುಲೈ ಹದಿನೇಳು. ಶ್ರೀಮತಿ ಬಸಮ್ಮ ಜಗಳೂರು ಮಹಾಲಿಂಗಪ್ಪ ಸವಿನೆನಪಿಗಾಗಿ ಅಖಿಲ ಕರ್ನಾಟಕ ಗಾಣಿಗ ಸಮೂಹ ಸಂಘ ದಾವಣಗೆರೆ ಜಿಲ್ಲಾ ಗಾಣಿಗ ಸಮಾಜ ಮತ್ತು ವರದಿಗಾರರ ಕೂಟ ಮತ್ತು ಕಾರ್ಯನಿರತ ಪತ್ರಕರ್ತ ಸಂಘ ಮಾಧ್ಯಮ ಮಿತ್ರ ಸಹಯೋಗದಲ್ಲಿ ಜುಲೈ ಇಪ್ಪತ್ತರಂದು ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಅಖಿಲ ಕರ್ನಾಟಕ ಗಾಣಿಗ ಸಮೂಹ ಸಂಘದ ರಾಜ್ಯಾಧ್ಯಕ್ಷರಾದ ಮಾಲ್ತೇಶ್ ವಿ ಚೋಳಚಗುಡ್ಡ ಅವರು ತಿಳಿಸಿದರು. ದಾವಣಗೆರೆ ಜಿಲ್ಲಾ ವರದಿಗಾರರ ಕೂಟದಲ್ಲಿ ಮಾಧ್ಯಮ ಮಿತ್ರರ ಜೊತೆ ಮಾತನಾಡುತ್ತಾ, ಇಂದಿನ ಪ್ರಸ್ತುತ ಸನ್ನಿವೇಶದಲ್ಲಿ ಪರಿಸರ ಏರುಪೇರಾಗಿ ವಾತಾವರಣದ ಮೇಲೆ ಪ್ರಭಾವ ಬೀರುತ್ತಿದೆ. ಜನರ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರಿ ಹಲವಾರು ರೋಗ ರುಜಿನಗಳಿಗೆ ಈಡಾಗುವಂತಹ ಸ್ಥಿತಿ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಅಖಿಲ ಕರ್ನಾಟಕ ಗಾಣಿಗ ಸಮಾಜ ದಾವಣಗೆರೆ ಜಿಲ್ಲಾ ಘಟಕ ಪರಿಸರ ಉಳಿಸುವ ಉದ್ದೇಶದಿಂದ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ನಗರದ ಜಗಳೂರು ರೈಸ್ ಮಿಲ್ ಆವರಣ, ಭರತ್ ಕಾಲೋನಿ ಇಲ್ಲಿ ಇಪ್ಪತ್ತರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸಸಿ ನೆಡುವ ಕಾರ್ಯಕ್ರಮ ನಡೆಯಲಿದ್ದು, ಕಾರ್ಯಕ್ರಮದ ಅತಿಥಿಗಳಾಗಿ ಹಾವೇರಿ ಮಾಜಿ ಶಾಸಕ ಶಿವರಾಜ್ ಸಜ್ಜನ್, ಅಖಿಲ ಕರ್ನಾಟಕ ಗಾಣಿಗ ಸಮೂಹ ಸಂಘದ ಗೌರವಾಧ್ಯಕ್ಷ ಚಿದಾನಂದ ಸವದಿ, ರಾಜ್ಯಾಧ್ಯಕ್ಷ ಮಹಾಂತೇಶ್ ವಿ ಚೋಳಚಗುಡ್ಡ, ಆರ್ ಜಿ ಪಾಟೀಲ್, ದಾವಣಗೆರೆ ಜಿಲ್ಲಾ ವರದಿಗಾರರ ಕೂಟದ ಅಧ್ಯಕ್ಷರಾದ ನಾಗರಾಜ್ ಬಡಿದಾಳ್, ಜಿಲ್ಲಾ ಕಾರ್ಯನಿರತ ಪತ್ರಕರ್ತ ಸಂಘದ ಅಧ್ಯಕ್ಷ ಏಕ್ಬೋಟಿ ಮಂಜುನಾಥ್, ಆಜಾದ್ ನಗರದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ಸ್ವಾಮಿ. ಕಾರ್ಯಕ್ರಮದ ಆಹ್ವಾನಿತರಾದಂತಹ ಮುಖ್ಯ ಅತಿಥಿಗಳಾಗಿ ದಾವಣಗೆರೆ ಜಿಲ್ಲಾ ಗಾಣಿಗ ಸಮಾಜದ ಅಧ್ಯಕ್ಷ ಕೆಎಸ್ ಮಲ್ಲೇಶಪ್ಪ, ಚಿತ್ರದುರ್ಗ ಜಿಲ್ಲಾ ಗಾಣಿಗರ ಸಂಘದ ಅಧ್ಯಕ್ಷ ಡಿಎಸ್ ಸುರೇಶ್ ಬಾಬು ಉರ್ಫು ಸೈಸ್ ಸಮುದಾಯದ ಅಧ್ಯಕ್ಷರು, ಮಹಿಳಾ ಗಾಣಿಗ ಸಮಾಜದ ಗೌರವ ಅಧ್ಯಕ್ಷರಾದ ಶ್ರೀಮತಿ ರತ್ನ ಸಿದ್ದೇಶ್, ಶ್ರೀಮತಿ ಜಲಜ ವಾಮದೇವಪ್ಪ, ಕಾರ್ಯದರ್ಶಿ ಶ್ರೀಮತಿ ಲಕ್ಷ್ಮಿ, ಅಖಿಲ ಕರ್ನಾಟಕ ಗಾಣಿಗ ಸಮೂಹ ಸಂಘದ ಉಪಾಧ್ಯಕ್ಷ ಆದರ್ಶ್ ಆರ್ ಜಗಳೂರು ಹಾಗೂ ರೈಸ್ ಮಿಲ್ ಮಾಲೀಕರಾದ ಜಗಳೂರು ರುದ್ರಮುನಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ಳುವರು. ಈ ವಿಶೇಷ ಪರಿಸರ ಉಳಿಸುವ ಕಾರ್ಯಕ್ರಮದಲ್ಲಿ ದಾವಣಗೆರೆ ಜನತೆ, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಯುವ ಜನರು, ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರುಗಳು ಪಾಲ್ಗೊಳ್ಳುವಂತೆ ಮಾಲ್ತೇಶ್ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಗಾಣಿಗ ಸಮಾಜದ ಆದರ್ಶ.
ಶ್ರೀಮತಿ ರತ್ನ ಸಿದ್ದೇಶ್, ಜಲಜಾಕ್ಷಿ ವಾಮದೇವ್, ಶ್ರೀಮತಿ ಲಕ್ಷ್ಮಿ, ಡಾಕ್ಟರ್ ದೀಪಕ್ ಕುಮಾರ್, ಮಂಜುನಾಥ್ ಸೇರಿದಂತೆ ಸಮಾಜದ ಹಿರಿಯರು, ಮುಖಂಡರು, ಪ್ರಶಸ್ತಿ ಪುರಸ್ಕೃತರಾದ ಪುರಂದರ್ ಲೋಕಿಕೆರೆ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿದ್ದರು. ಈ ಪತ್ರಿಕಾಗೋಷ್ಠಿಯ ವರದಿಗಾರರು ಪುರಂದರ್ ಲೋಕಿಕೆರೆ, ಸುದ್ದಿ ಸಂಕಲನ ಜಿಬಿ ಹಾವೇರಿ, ಸುದ್ದಿ ನಿರೂಪಣಗಾರ್ತಿ ಸಜ್ಜನ್ ಶೋಭಾ. ದಯಮಾಡಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಚಂದಾದಾರರಾಗಿ.
ಅಖಿಲ ಕರ್ನಾಟಕ ಗಾಣಿಗ ಸಮೂಹ ಸಂಘದ ರಾಜ್ಯಾಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ನಾವು ದಾವಣಗೆರೆಯಲ್ಲಿ ದಿನಾಂಕ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಆ, ಜಗಳೂರು ರೈಸ್ ಮಿಲ್ನಲ್ಲಿ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ, ಅದು ಏನಪ್ಪಾ ಅಂದರೆ, ಈ ಪರಿಸರವನ್ನು ರಕ್ಷಣೆ ಮಾಡಬೇಕು, ಉಳಿಸ್ಬೇಕು, ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡು ಆ, ಇದ್ದೀವಿ. ಇದೇ ರೀತಿ ನಾವು ಸಮಾಜದ ಸೇವೆಯನ್ನು ಮಾಡಲಿಕ್ಕೆ ನಮ್ಮ ಸಂಘ, ನಮ್ಮ ಸಮಾಜ ಯಾವತ್ತು ಮುಂದೆ ಇರುತ್ತೆ ಅಂತೇಳಿ ನಾನು.
ಸಮಾಜದ ಯುವ ಘಟಕವನ್ನು ಸ್ಥಾಪನೆ ಮಾಡಿದ್ದೀವಿ. ನಮ್ಮ ಯುವ ಘಟಕದ ಮೂಲ ಉದ್ದೇಶ ಏನು ಅಂದ್ರೆ, ನಮ್ಮ ಸಮಾಜದ ಸಮಾಜದ ಎಲ್ಲರಿಗೂ ಆ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಮ್ಮ ಏಳಿಗೆ ಆಗ್ಬೇಕನ್ನೋದೇ ಮೂ- ಮೂಲ ಉದ್ದೇಶ. ಹಾಗೂ ನಮ್ಮ ಸರ್ಕಾರದಿಂದ ಏನು ಸವಲತ್ತುಗಳು ಸಿಗುತ್ತೋ ನಮ್ಮ ಸಮಾಜಕ್ಕೆ ಮುಟ್ಸೋದೇ ನಮ್ಮ ಸಂಘದ ಮೂಲ ಉದ್ದೇಶ.